ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಲಕ್ಷ್ಮಣನನ್ನು ವರಿಸೆಂದು ಶೂರ್ಪಣಖಿಗೆ ಹೇಳಿದುದು. ಲಕ್ಷ್ಮಣನು ತಾನು ರಾಮನಿಗೆ ದಾಸನಾದುದರಿಂದ ದಾಸಭಾರ್ಯೆಯಾಗಿರಬಾರದೆಂದು ರಾಮನನ್ನು ವರಿಸುವುದೇ ಉತ್ತಮವೆಂದು ಹೇಳಿದುದು. ಆಗ ಶೂರ್ಪಣಖಿಯು ಕೋಪಿಸಿ ಸೀತೆಯ ಮೇಲೆ ಬೀಳುವುದಕ್ಕೆ ಹೋಗಲು ರಾಮಾಜ್ಞೆಯಿಂದ ಲಕ್ಷ್ಮಣನು ಆಕೆಯ ಕಿವಿ ಮೂಗುಗಳನ್ನು ಕೊಯ್ದುದು ಎಂಬ 18ನೆಯ ಸರ್ಗಕ್ಕೆ ಸ್ವಾಗತ. ಆಗ ಕಾಮಪಾಶಕ್ಕೆ ಸಿಕ್ಕಿದ ಶೂರ್ಪಣಖಿಯನ್ನು ನೋಡಿ ರಾಮನು ನಗುತ್ತಾ ಮೃದುವಾದ ಮಾತುಗಳಿಂದ ಸ್ಪಷ್ಟವಾಗಿ ತಿಳಿಯುವಂತೆ, ಅಯ್ಯೋ, ನಾನು ಮೊದಲೇ ಒಬ್ಬಳನ್ನು ಮದುವೆಯಾಗಿರುವೆನಲ್ಲ, ಇದು ಇವಳೇ ನನ್ನ ಹೆಂಡತಿಯು. ನನಗಾದರೂ ಇವಳಲ್ಲಿ ಬಹಳ ಪ್ರೀತಿಯು ಹುಟ್ಟಿರುವುದು. ಆದುದರಿಂದ ಇವಳನ್ನು ನಾನು ಬಿಟ್ಟು ಬಿಡಲಾರೆನು. ಒಂದು ವೇಳೆ ನೀನು ಅವಳೊಡನೆ ನನ್ನನ್ನೂ ಪತ್ನಿಯಾಗಿ ಇಟ್ಟುಕೊಳ್ಳಕೂಡದೆ ಎಂದು ಕೇಳಬಹುದು. ನಿನ್ನಂತಹ ಸಾಧು ಸ್ತ್ರೀಯರಿಗೆ ಸವತಿಯ ಸಹವಾಸವಿರಬಾರದಲ್ಲವೇ? ಲೋಕದಲ್ಲಿ ಸವತಿಯರೊಡನೆ ಕೂಡಿ ಬಾಳುವುದು ಬಹಳ ಕಷ್ಟವು. ಈಗ ನಿನಗೊಂದು ಉಪಾಯವನ್ನು ಹೇಳುವೆನು ಕೇಳು. ಅದು ಅಲ್ಲಿ ನನ್ನ ತಮ್ಮನಿರುವನು. ಅವನು ಸದಾಚಾರ ಸಂಪನ್ನನು, ನೋಡುವುದಕ್ಕೂ ಅಂದವಾಗಿರುವನು, ಭಾಗ್ಯವಂತನಾಗಿಯೂ ಇರುವನು. ಆತನಿಗೆ ಹೆಂಡತಿಯು ಪಕ್ಕದಲ್ಲಿ ಎಲ್ಲವು. ಏಕೆಂದರೆ ವನವಾಸಕ್ಕೆ ಬರುವಾಗ ಲಕ್ಷ್ಮಣನು ಊರ್ಮಿಳೆಯನ್ನು ಅಯೋಧ್ಯೆಯಲ್ಲಿಯೇ ಬಿಟ್ಟು ಬಂದಿದ್ದನು. ನಿನ್ನಂತೆಯೇ ಆತನು ಅದ್ಭುತವಾದ ವೀರ್ಯವುಳ್ಳವನು. ಇದುವರೆಗೆ ಆತನು ಪತ್ನಿ ಸುಖವನ್ನು ಕಂಡವನಲ್ಲ. ಬಹಳ ದೀರ್ಘಕಾಲದಿಂದ ಈಗಾಗಲೇ 10-12 ವರುಷಗಳು ಕಳೆದು ಹೋಗಿರುವುದರಿಂದ ವನವಾಸಕ್ಕೆ ಬಂದ ದಿನದಿಂದಲೂ ರಾಮ ಸೀತೆಯರ ಸೇವೆಯನ್ನೇ ಮಾಡಿಕೊಂಡಿರುವವನು ಲಕ್ಷ್ಮಣ. ಈಗ ಅವನಿಗೂ ಹೆಂಡತಿಯೊಬ್ಬಳು ಬೇಕಾಗಿರುವುದು. ಒಳ್ಳೆ ಯೌವನದಿಂದಲೂ ಕೂಡಿರುವನು. ಆದುದರಿಂದ ನಿನ್ನ ರೂಪಕ್ಕೆ ತಕ್ಕಂತೆ ಆತನೇ ನಿನಗೆ ಪತಿಯಾಗಿ ಇರುವುದು ಉಚಿತವು. ಎಲೆ ಸುಂದರಾಂಗಿ, ನಾನೇನು ಹೇಳಲಿ? ವಿಸ್ತಾರವಾದ ನಿನ್ನ ಕಣ್ಣುಗಳು, ಅಂದವಾದ ನಿನ್ನ ಹಿಂಭಾಗವು ಎಂಥವರಿಗೂ ಮೋಹವನ್ನು ಹುಟ್ಟಿಸದಿರಲಾರವು. ಆದುದರಿಂದ ಸೂರ್ಯಕಾಂತಿಯು ಮೇರು ಪರ್ವತವನ್ನು ಹೋಗಿ ಸೇರುವಂತೆ ನೀನು ನನ್ನ ತಮ್ಮನನ್ನು ಸೇರಿ ಸವತಿಯರ ಕಾಟವಿಲ್ಲದಂತೆ ಸುಖವಾಗಿರು ಎಂದನು. ಮುಂದೆ ನಡೆಯಬೇಕಾಗಿರುವ ಜಗನ್ನಿಯಾಮಕನ ನಾಟಕವನ್ನು ಅನುಸರಿಸಿ ಶೂರ್ಪಣಖಿಯು ರಾವಣನ ತಂಗಿ ಎಂದು ಮೊದಲೇ ತಿಳಿದಿರುವುದರಿಂದ ಆಕೆಯಲ್ಲಿ ಅತಿಯಾದ ಅಹಂಕಾರವನ್ನು ಶ್ರೀರಾಮನು ಬೆಳೆಸುತ್ತಿರುವನು. ಅಹಂಕಾರವು ಮೇರೆ ಮೀರಿದಾಗಲೇ ಮನುಷ್ಯರೇ ಇರಲಿ ರಾಕ್ಷಸರೇ ಆಗಲಿ ತಪ್ಪು ಮಾಡುವರು.
ಮೊದಲೇ ಕಾಮದಿಂದ ಮೈಮರೆತಿರುವ ಆ ರಾಕ್ಷಸಿಯು ಈ ರಾಮನ ಮೃದುವಾಕ್ಯಕ್ಕೆ ಮರುಳಾಗಿ ಆಗಲೇ ಅಲ್ಲಿಂದ ಲಕ್ಷ್ಮಣನ ಕಡೆಗೆ ತಿರುಗಿ, ಎಲೈ ಲಕ್ಷ್ಮಣನೇ, ನಿನ್ನ ಈ ರೂಪಾತಿಶಯಕ್ಕೆ ಉತ್ತಮ ಜಾತಿ ಸ್ತ್ರೀಯಾದ ನಾನೇ ತಕ್ಕ ಭಾರ್ಯೆಯು. ನೀನು ನನ್ನೊಡಗೂಡಿ ಸುಖವಾಗಿ ಈ ದಂಡಕಾರಣ್ಯದೊಳಗೆಲ್ಲ ವಿಹರಿಸುತ್ತಿರು ಎಂದಳು. ಈ ಮಾತಿನಿಂದಲೇ ಅರ್ಥವಾಗುತ್ತದೆ, ಶೂರ್ಪಣಖಿಗೆ ಇರುವುದು ಕಾಮಾತುರತೆಯೇ ಹೊರತು ನಿಜವಾದ ಪ್ರೀತಿಯಲ್ಲವೆಂಬುದು. ಆಕೆ ತನ್ನ ಕಾಮಾತುರತೆಗೆ ಯಾವ ಎಳೆಯ ಹುಡುಗನಾದರೂ ಸರಿ ಎಂಬ ಭಾವದಲ್ಲಿರುವಳು. ಇದನ್ನು ಕೇಳಿ ಲಕ್ಷ್ಮಣನು ಮಂದಹಾಸದಿಂದ ನಗುತ್ತಾ ಆ ರಾಕ್ಷಸಿಯನ್ನು ಕುರಿತು, ಇದೀಗ ಚೆನ್ನಾಯಿತು. ನಿನ್ನ ರೂಪವೇನು, ನಿನ್ನ ಸೌಂದರ್ಯಾತಿಶಯವೇನು? ಕಮಲದಂತೆ ಮೈಬಣ್ಣವುಳ್ಳವಳಾಗಿಯೂ ವಿಸ್ತಾರವಾದ ಕಣ್ಣುಗಳುಳ್ಳವಳಾಗಿಯೂ ಇರುವ ನಿನಗೆ ನನ್ನಲ್ಲಿ ಹೇಗೆ ಮನಸ್ಸು ಹುಟ್ಟಿತು? ನನ್ನ ದುಸ್ಥಿತಿಯು ನಿನಗೆ ಇನ್ನೂ ತಿಳಿದಿಲ್ಲವೆಂದು ತೋರುವುದು. ನಾನು ಆರ್ಯನಾದ ಈ ರಾಮನಿಗೆ ದಾಸನು. ಆತನು ಹೇಳಿದ ಹಾಗೆ ನಡೆಯಬೇಕಾದ ಭೃತ್ಯನೇ ಹೊರತು ನಾನು ಸ್ವತಂತ್ರನಲ್ಲ. ಹೀಗೆ ದಾಸಭೂತನಾದ ನನಗೆ ಹೆಂಡತಿಯಾದರೆ ನೀನು ದಾಸಿಯೆನಿಸಿಕೊಳ್ಳುವುದಿಲ್ಲವೇ? ಆದುದರಿಂದ ಸಮೃದ್ಧ ಭಾಗ್ಯವುಳ್ಳ ನನ್ನ ಅಣ್ಣನಾದ ರಾಮನನ್ನೇ ನೀನು ಕೈ ಹಿಡಿದು ಕೃತಾರ್ಥಳಾಗಿ ಸಂತೋಷದಿಂದಿರು. ಆತನಿಗೆ ನೀನು ಎರಡನೆಯ ಭಾರ್ಯೆ ಎನಿಸಿಕೊಳ್ಳುವವಳಾಗಿಯೂ, ನೀನು ಹೇಳಿದಂತೆ ಆಚಾರಹೀನಳಾಗಿಯೂ ಭಯಂಕರಳಾಗಿಯೂ ನಡುವಿಲ್ಲದವಳಾಗಿಯೂ ಇರುವ ಈ ಮುದಿ ಹೆಂಡತಿಯಾದ ಸೀತೆಯನ್ನು ಬಿಟ್ಟು ರಾಮನು ನಿನ್ನನ್ನೇ ನಿಜವಾದ ಪತ್ನಿಯೆಂದು ಕೈಗೊಳ್ಳುವನು. ಈ ಮೂಲಕ ಅಣ್ಣ ತಮ್ಮಂದಿರು ಶೂರ್ಪಣಖಿಯಲ್ಲಿ ಹಾಸ್ಯ ಮಾಡುತ್ತಿರುವರು. ಆದರೆ ಆ ಹಾಸ್ಯ ಭಾವವು ಆಕೆಗೆ ಅರ್ಥವಾಗುತ್ತಿಲ್ಲ. ಕಾಲಕ್ರಮದಿಂದ ಆ ಸೀತೆಯನ್ನು ಬಿಟ್ಟೇ ಬಿಡುವನು. ಎಲೆ ಶೂರ್ಪಣಖಿ, ನೀನು ಉಷ್ಣಕಾಲದಲ್ಲಿ ಸುಖಶೀತಲವಾಗಿಯೂ ಶೀತಕಾಲದಲ್ಲಿ ಸುಖೋಷ್ಣವಾಗಿಯೂ ಇರುವ ದೇಹವನ್ನು ಹೊಂದಿ ನಾಯಕನಿಗೆ ಅನುರಾಗವನ್ನು ಹೆಚ್ಚಿಸುವ ಉತ್ತಮ ಕಾಂತೆ ಎಂಬುದರಲ್ಲಿ ಸಂದೇಹವೇನಿದೆ? ಆಹಾ, ನಿನ್ನ ಸರ್ವೋತ್ತಮವಾದ ಈ ರೂಪವನ್ನು ನೋಡಿದ ಮೇಲೆ ಬುದ್ಧಿಶಾಲಿಯಾದ ಯಾವ ಮನುಷ್ಯನು ತಾನೇ ನಿನ್ನನ್ನು ಬಿಟ್ಟು ಮನುಷ್ಯ ಸ್ತ್ರೀಯರಲ್ಲಿ ಮನಸ್ಸನ್ನಿಡುವನು ಎಂದನು. ಇದನ್ನು ಕೇಳಿ ಭಯಂಕರ ಸ್ವರೂಪವುಳ್ಳವಳಾಗಿಯೂ ದೊಡ್ಡ ಹೊಟ್ಟೆಯುಳ್ಳವಳಾಗಿಯೂ ಇರುವ ಆ ರಾಕ್ಷಸಿಯು ಪರಿಹಾಸದಿಂದ ಆಡಿದ ಆ ಮಾತಿನ ನಿಜವಾದ ಭಾವವನ್ನು ತಿಳಿದುಕೊಳ್ಳಲಾರದೆ ಅವೆಲ್ಲವನ್ನೂ ಯಥಾರ್ಥವೆಂದೇ ತಿಳಿದು ಪುನಃ ರಾಮನಿದ್ದ ಪರ್ಣಶಾಲೆಗೆ ಬಂದಳು. ಅಲ್ಲಿ ಸೀತೆಯೊಡನೆ ಕುಳಿತಿದ್ದ ರಾಮನನ್ನು ನೋಡಿ, ರಾಮ, ಇದೇನು, ನಾನು ಇಷ್ಟು ಹೇಳಿದರೂ ನಿನಗೆ ತಿಳಿಯಲಿಲ್ಲವೇ? ವಿಕಾರ ರೂಪವುಳ್ಳವಳಾದ ಭಯಂಕರಾಕಾರೆಯಾದ ಈ ಮುದಿ ಹೆಂಡತಿಯನ್ನು ಕಟ್ಟಿಕೊಂಡು ಇನ್ನೂ ನನ್ನನ್ನು ಆದರಿಸದೇ ಇರುವೆಯ? ಇವಳ ಬಲದಿಂದಲ್ಲವೇ ನೀನು ಹೀಗೆ ನನ್ನನ್ನು ಅಲಕ್ಷ್ಯವಾಗಿ ಕಾಣುತ್ತಿರುವೆ? ಇರಲಿ, ಇದೋ ಈಗ ನೀನು ನೋಡುತ್ತಿರುವ ಹಾಗೆಯೇ ಇವಳನ್ನು ಹಿಡಿದು ಭಕ್ಷಿಸಿ ಬಿಡುವೆನು. ಆಗಲೂ ನಾನು ಈ ಸವತಿಯ ಕಾಟವಿಲ್ಲದೆ ನಿನ್ನೊಡಗೂಡಿ ಸುಖವಾಗಿ ವಿಹರಿಸಬಹುದಲ್ಲವೇ ಎಂದಳು. ಹೀಗೆಂದು ಹೇಳುತ್ತಾ ಆ ರಾಕ್ಷಸಿಯು ಕೆಂಡದಂತೆ ಕೆಂಪಾದ ಕಣ್ಣುಗಳಿಂದ ಕೂಡಿದವಳಾಗಿ ಜಿಂಕೆಯ ಕಣ್ಣಿನಂತೆ ಭಯಚಂಚಲವಾದ ಕಣ್ಣುಳ್ಳ ಸೀತೆಯನ್ನು ನೋಡುತ್ತಾ ರೋಹಿಣಿಗಿದಿರಾಗಿ ಬೀಳುತ್ತಿರುವ ಉಲ್ಕಾಪಾತದಂತೆ ಬಹುವೇಗದಿಂದ ಓಡಿ ಬಂದಳು. ಹೀಗೆ ಯಮಪಾಶದಂತೆ ಕ್ರೂರವಾಗಿ ಮೇಲೆ ಬೀಳುತ್ತಿರುವ ಆ ರಾಕ್ಷಸಿಯನ್ನು ನೋಡಿ ಬಲಾಢ್ಯನಾದ ರಾಮನು ಬಹಳ ಕುಪಿತನಾಗಿ ಅಡ್ಡಗಟ್ಟಿ ನಿಂತು ಸಮೀಪದಲ್ಲಿ ಲಕ್ಷ್ಮಣನನ್ನು ಕರೆದು, ವತ್ಸ ಲಕ್ಷ್ಮಣನೇ, ಕ್ರೂರ ಸ್ವಭಾವವುಳ್ಳ ದುರ್ಜನರಲ್ಲಿ ಹೇಗೂ ಪರಿಹಾಸವನ್ನು ಕೂಡ ಮಾಡಬಾರದು. ಸೀತೆಯು ಈ ರಾಕ್ಷಸಿಯ ಕ್ರೌರ್ಯವನ್ನು ನೋಡಿ ತತ್ತರಿಸುತ್ತಿರುವಳು. ಆದರೂ ಈಗ ಎಷ್ಟೋ ಪ್ರಯತ್ನದಿಂದ ಮನಸ್ಸಿಗೆ ಸ್ಥೈರ್ಯವನ್ನು ತಂದುಕೊಳ್ಳುತ್ತಿರುವಳು. ಅದು ಹಾಗಿರಲಿ, ಮೊದಲೇ ವಿಕಾರ ರೂಪವುಳ್ಳ ಈ ದುಷ್ಟ ರಾಕ್ಷಸಿಗೆ ಮತ್ತಷ್ಟು ವಿಕಾರವನ್ನುಂಟು ಮಾಡಿ ಕಳುಹಿಸು. ಇವಳಾದರೂ ಬಹಳ ಕೊಬ್ಬಿ ಹೋಗಿರುವಳು ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ಕುಪಿತನಾಗಿ ರಾಮನ ಪಕ್ಕದಲ್ಲಿದ್ದ ಕತ್ತಿಯನ್ನೇ ಕೈಗೆತ್ತಿಕೊಂಡು ಆ ರಾಕ್ಷಸಿಯ ಕಿವಿ ಮೂಗುಗಳನ್ನು ಕೊಯ್ದು ಬಿಟ್ಟನು. ಇದರಿಂದ ಮೊದಲಿಗಿಂತಲೂ ಹೆಚ್ಚು ವಿಕಾರ ರೂಪವನ್ನು ಹೊಂದಿದ ಆ ರಾಕ್ಷಸಿಯು ವಿಕಟ ಸ್ವರದಿಂದ ಗೋಳಿಡುತ್ತಾ ತಾನು ಬಂದ ದಾರಿಯನ್ನು ಹಿಡಿದು ನಡುಕಾಡಿನ ಕಡೆಗೆ ಓಡಿ ಹೋದಳು. ಹೀಗೆ ಭಯಂಕರವಾದ ವಿಕಾರ ರೂಪವುಳ್ಳವಳಾಗಿ ಆ ರಾಕ್ಷಸಿಯು ಓಡಿ ಹೋಗುತ್ತಿರುವಾಗ ಅವಯವಗಳಲ್ಲಿ ಎಡಬಿಡದೆ ರಕ್ತವು ಸೋರುತ್ತಿರಲು ಮಳೆಗಾಲದ ಮೇಘದಂತೆ ಕಾಣುತ್ತಾ ನಾನಾ ವಿಧವಾಗಿ ಕೂಗಿಕೊಳ್ಳುತ್ತಿದ್ದಳು. ದಾರಿಯುದ್ದಕ್ಕೂ ರಕ್ತವು ಸುರಿಯುತ್ತಿರಲು ಅವಳು ಎರಡು ತೋಳುಗಳನ್ನು ಮೇಲಕ್ಕೆತ್ತಿಕೊಂಡು ಘೋರ ಸ್ವರೂಪವುಳ್ಳವಳಾಗಿ ನಡು ಕಾಡಿಗೆ ಪ್ರವೇಶಿಸಿದಳು. ಅಲ್ಲಿ ಅನೇಕ ರಾಕ್ಷಸ ಸಮೂಹದಿಂದ ಪರಿವೃತನಾಗಿ ಭಯಂಕರ ಆಕಾರವುಳ್ಳವನಾಗಿ ಜನಸ್ಥಾನವೆಂಬ ಪ್ರದೇಶದಲ್ಲಿದ್ದ ತನ್ನ ಸಹೋದರನಾದ ಖರನೆಂಬುವನ ಬಳಿಗೆ ಬಂದು ಆಕಾಶದಿಂದ ಸಿಡಿಲು ಬಿದ್ದಂತೆ ಅವನ ಮುಂದೆ ದೊಪ್ಪನೆ ನೆಲದ ಮೇಲೆ ಬಿದ್ದಳು. ಆಗಲೂ ಭಯದಿಂದ ಮೈಮರೆತು ತತ್ತರಿಸುತ್ತಾ ಆ ರಾಕ್ಷಸಿಯು ರಕ್ತಧಾರೆಯಿಂದ ತೊಯ್ದ ಮೈಯುಳ್ಳವಳಾಗಿ ತನ್ನ ಸಹೋದರನಾದ ಖರನೆಂಬ ರಾಕ್ಷಸನಿಗೆ ಸೀತಾ ಲಕ್ಷ್ಮಣರೊಡನೆ ರಾಮನು ಕಾಡಿಗೆ ಬಂದಿರುವ ವಿಷಯವನ್ನು, ತನಗೆ ಅವರಿಂದ ಉಂಟಾದ ಆ ವಿಕಾರವನ್ನು ವಿಸ್ತಾರವಾಗಿ ತಿಳಿಸಿದಳು. ಇಲ್ಲಿಗೆ 18ನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.